ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ನಾ ಆರೋಗ್ಯ ಒಂದಿದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಇವತ್ತಿನ ಲಾಸ್ಟ್ ನೋಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇದು ಮೊಸರು ತಗೊ ಮೊಸರು ಅಂದರೆ ಕೆನೆ, ಮೇಗಲು ಕೆನೆ ತೆಗೆದಿಟ್ಟಿದ್ದೀನಿ. ಇದು ಇಲ್ಲಿ ಲೋಟದಲ್ಲಿರೋದು ಗಟ್ಟಿ ಕೆನೆ ಇರುತ್ತಲ್ಲ, ಅದಕ್ಕೆ ಎಪ್ಪಾಕಿದ್ದೀನಿ ಫ್ರೆಂಡ್ಸ್. ಇದು ಮೂರು ದಿನದ್ದು. ಇದು ನೈಟ್ ಹಾಕಿರೋದು, ಇದು ನಿನ್ನೆ ಹಾಕಿದ್ದು ಫ್ರೆಂಡ್ಸ್. ಇದು ಮೊಸರು, ಇದು ಮೊಸರು ಮತ್ತು ಕೆನೆ ರಹಿತ ಮೊಸರಿದು. ಇದು ಬತ್ತೆ ಬರೀ ಕೆನೆ ಅಷ್ಟೇ. ಇದು ನಾನು ಇವತ್ತು ಮಜ್ಜಿಗೆ ಕಡ್ದು ಬೆಣ್ಣೆ ತೆಗಿತೀನಿ ಫ್ರೆಂಡ್ಸ್. ನೋಡಿ, ಇದು ಗಟ್ಟಿ, ಇದು ನಾನು ಫ್ರಿಡ್ಜ್ ಒಳಗೆ ಇಟ್ಟಿದ್ದೆ. ಇದು ನೋಡಿ, ಇದು ಕೆನೆ ಅಷ್ಟೇ ಇದರೊಳಗೆ ಇದ್ದಿದ್ದು. ಈ ಕೆನೆ, ಗಟ್ಟಿ ಕೆನೆ ತೆಗೆದು ಎಪ್ಪಾಕಿದ್ದೆ. ಇದು ಬಂದುಬಿಟ್ಟು ಎರಡನೇ ದಿನ ಇದ್ದು, ಇದು ಮೊಸರು ರಹಿತ ಕೆನೆ. ಇದು ಇದು ನೈಟಿಂದು ಫ್ರೆಂಡ್ಸ್. ಇದು ಇದನ್ನು ಅದರೊಳಗೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರು ಬೆರೆಸ್ಬೇಕು. ನಮಗೆ ಎಷ್ಟು ನೀರು, ನಮಗೆ ನೀರು ಮಜ್ಜಿಗೆ ಕುಡಿದ್ರೆ ಆರೋಗ್ಯ ಭಾರಿ ತುಂಬ ಒಳ್ಳೆಯದು. ಮೊಸರು ಮೊಸರು ತಿನ್ನಬಾರ್ದು ಫ್ರೆಂಡ್ಸ್. ನಾ ಹೇಳ್ತೀನಿ ಫ್ರೆಂಡ್ಸ್, ನೀರು ಮಜ್ಜಿಗೆ ಕುಡೀರಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮೊಸರು ಮಾತ್ರ ತಿನ್ನೋಕೆ ಹೋಗ್ಬೇಡ್ರಿ. ನೈಟು ಮೊಸರು ತಿಂದರೆ ಭಾಳ ಆರೋಗ್ಯಕ್ಕೆ ಎಫೆಕ್ಟ್ ಆಗುತ್ತೆ. ಮತ್ತು ಶುಗರ್ ಇರೋರಂತೂ ಮೊಸರು ತಿನ್ನಲೇಬಾರ್ದು ಫ್ರೆಂಡ್ಸ್, ನಿಜ ಹೇಳ್ತಾ ಇದ್ದೀನಿ. ಮತ್ತು ಇದು ಈ ಥರ ಬೆಣ್ಣೆ ತೆಗೆದಿದ್ದು, ನೀರು ಮಜ್ಜಿಗೆ ಶೋಧಿಸಿದ್ದು, ನೀವು ನೀರು ಮಜ್ಜಿಗೆ ಕುಡೀತಾ ಹೋಗ್ರಿ. ಇವಾಗ ಬೇಸಿಗೆ ಕಾಲ ತುಂಬಾ ಇದು ಹೀಟ್ ಆಗುತ್ತೆ. ಇದು ನೀರು ಮಜ್ಜಿಗೆ ಕುಡಿತಾ ಹೋಗ್ರಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕಿದು. ಬೆಣ್ಣೆ ಬೆಣ್ಣೆ ತೆಗ್ದಿರೋದು ಮಜ್ಜಿಗೆ ಇರ್ತಾವಲ್ಲ, ಅದು ಶೋಧಿಸ್ಬಿಟ್ಟು ಕುಡಿ ಕುಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಇವತ್ತು ನಾನು ಬೆಣ್ಣೆ ತೆಗಿತೀನಿ. ಇನ್ನು ನಮ್ಮ ತಾಯಿಯರು ಬೆಣ್ಣೆ ಕಳಿಸಿದ್ದಾರೆ ಫ್ರೆಂಡ್ಸ್. ಅದು ನಾಟಿ ಹಸುವಿನ ಆಕಳದ್ದು ಬೆಣ್ಣೆ, ಅದನ್ನು ಅದನ್ನು ಕಾಸ್ಬೇಕು ಇವಾಗ. ಇದು ಇವಾಗ ನಾನು ಮಜ್ಜಿಗೆ ಕಡಿತೀನಿ. ಮತ್ತು ನಾನು ಇದು ಮೂಲಂಗಿ ತಪ್ಪಲನ ನಾನು ಹಾಗೆ ತಿನ್ನೋದಿಲ್ಲ ಹಸಿದು. ನಾನು ಇದನ್ನು ಒಂದು ಈರುಳ್ಳಿ ಹಾಕ್ಬಿಟ್ಟು, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿ, ಕಿರಿಸಲೆ ಫ್ರೈ ಟೈಪ್ ಮಾಡಿ ರೊಟ್ಟಿಗೆ ತಿಂತೀನಿ ಫ್ರೆಂಡ್ಸ್. ಇವಾಗ ಇದನ್ನು ಇನ್ನು ಮಾ ಏನೂ ನಾಷ್ಟಾನೇ ಮಾಡಿಲ್ಲ, ಹತ್ತು ಗಂಟೆ ಆದ್ರೂ ಫ್ರೆಂಡ್ಸ್. ಇದು ನಾನು ಪಾತ್ರೆ ಎಲ್ಲ ತಿಕ್ಕಿ ಬಂದಿದ್ದೀನಿ. ಮತ್ತು ನಾವು ಸೋಮವಾರ ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ಮತ್ತು ನಾನಿನ್ನು ಇನ್ನು ಬಟ್ಟೆ ತೊಳೆಯೋದು ಎಲ್ಲ ಬಾಕಿ ಐತೆ. ಮತ್ತು ಗಜೇಂದ್ರ ಗಡಕ್ಕೆ ಹೋಗಿ ನಾನು ಇದನ್ನು ತರಬೇಕು, ಬಟ್ಟೆಗಳು. ಅದೇ ಎಲ್ಲಮ್ಮಂದು ಇದು ಉದು ಅನ್ನಿಸ್ತೀವಲ್ಲ, ಪಡ್ಲಿಗೆ ತುಂಬಿಸ್ತೀವಲ್ಲ, ಅದಕ್ಕೆ ನಮ್ಮ ಬ್ಲೌಸ್ ಪೀಸ್ ತರಬೇಕು, ಮತ್ತು ಸೀರೆ ತರಬೇಕು ಫ್ರೆಂಡ್ಸ್. ಅದಕ್ಕೆ ಗಜೇಂದ್ರ ಗಡಕ್ಕೆ ಹೋಗಿ ಬರಬೇಕು. ಇವಾಗ ಬೇಗ ಬೇಗ ಮಾಡಬೇಕು. ಇವಾಗೆಲ್ಲ ಮೊಸರು ಇವೆಲ್ಲ ತಿಕ್ಕಬೇಕು, ಅದನ್ನೆಲ್ಲ ತಿಕ್ ತಿಕ್ಕಿಟ್ಟಿದ್ದೀನಿ. ಇದನ್ನು ನಾನು ಪಲ್ಯ ಮಾಡಬೇಕು. ಮತ್ತು ಇವಾಗ ಮಜ್ಜಿಗೆ ಕಡಿದು ಬೆಣ್ಣೆ ಕಾಯಿಸ್ಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತು ನಾನು ಇದು ಹಲ್ಲುಜ್ಜೋದು ಇದನ್ನು ಮಾಡಬೇಕಂತಿದ್ನಲ್ಲ, ಉತ್ತರಾಣಿದು, ಎಣ್ಣೆ ಉತ್ತರಾಣಿದು, ಅದೂ ಇನ್ನೂ ಮಾಡಿಲ್ಲ, ಅದು ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದನ್ನು ಎಣ್ಣೆ ಉತ್ತರಾಣಿದು ನೆರಳಲ್ಲೇ ಒಣಗಿಸಿದ್ದೀನಿ, ಮನೆಯಲ್ಲೇ ತಂದುಬಿಟ್ಟು ಒಣಗಿಸಿದ್ದೀನಿ. ಈ ಬೇರು ತೆಗೆದು ಅದನ್ನು ಸುಟ್ಟು ಎಲೆನ ಹಂಗೆ ಸ ಬಾಣಲಿಲಿ ಹಾಕಿ ಸುಡಬೇಕು. ಅದು ಎಲೆ ಎಲ್ಲ ಬೂದಿ ಬೂದಿ ಎಲ್ಲ ಕರಿ ಇದಾಗುತ್ತಲ್ಲ, ಅದನ್ನೆಲ್ಲ ಹಿಚ್ಕಿ ಪೌಡ್ರ್ ಮಾಡಬೇಕು. ಇದನ್ನು ಒಂದು ಸ್ವಲ್ಪ ಸುಟ್ಬಿಟ್ಟು ಆರಿಸ್ಬಿಟ್ಟು ಇದನ್ನೆಲ್ಲ ಮಿಕ್ಸಿಗೆ ಹಾಕಬೇಕು. ಕಾಳುಮೆಣಸು ಮಾಡಬೇಕಾದ್ರೆ ತೋರಿಸ್ತೀನಿ ಫ್ರೆಂಡ್ಸ್. ಇವತ್ತು ನಾನು ಏನೇನು ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಡ್ ಹೇಳ್ತಿದ್ದೀನಿ, ಓಕೆನಾ? ಮತ್ತು ಮತ್ತು ಫ್ರೆಂಡ್ಸ್, ನಾನು ಇದನ್ನು ಕಾಲು ಕೆ ಜಿ ಅರ್ಶಿನ ಕೊಂಬು ತರಿಸಿದ್ದೀನಿ. ನಾನು ಅರ್ಶಿನ ಪುಡಿ ತರಿಸೋದಿಲ್ಲ, ಇದನ್ನು ಒರಳಲ್ಲಿ ಹಾಕಿ ಕುಟ್ಟಿ ಪುಡಿ ಮಾಡಿ ಮಿಕ್ಸಿಗೆ ಹಾಕಿ ಜರಡಿ ಮಾಡಿ ಇಟ್ಕೊತೀನಿ. ಅದನ್ನು ಮಾಡಬೇಕು ಫ್ರೆಂಡ್ಸ್. ಇವತ್ತು ತುಂಬಾ ಕೆಲಸ ಇದೆ. ನಾನು ಈ ಸದ್ಯಕ್ಕೆ ಸಾಯಂಕಾಲ ಮಾಡ್ತೀನಿ ಇದು ಅರ್ಶಿನದ ಕೊಂಬಿಂದು, ಅದನ್ನು ತೋರಿಸ್ತೀನಿ ನಾನು ಯಾವ ರೀತಿ ಕುಟ್ಟಿ ಪುಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನಾನು ಅದು ಕೆಮಿಕಲ್ ಬರ್ಸಿದ್ದಾರೆ, ಆದಷ್ಟು ಮಟ್ಟಿಗೆ ನಾವು ಆರ್ಗ್ಯಾನಿಕ್ವಾಗಿ ಎಲ್ಲ ಪದಾರ್ಥಗಳನ್ನು ಉಪಯೋಗಿಸ್ಬೇಕು, ಓಕೆನಾ? ಓಕೆ ಫ್ರೆಂಡ್ಸ್, ನಾನು ಇವಾಗ ಮಜ್ಜಿಗೆ ಕಡಿತೀನಿ. ನಿಮಗೆ ಇಷ್ಟ ಆದರೆ ನಮ್ಮ ವೀಡಿಯೋಗಳು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಬೆಲ್ಲೈಕನ್ ಒತ್ತಿ, ನಿಮಗೆ ಮೊದಲು ಬರುವ ನೋಟಿಫಿಕೇಷನ್ ವೀಡಿಯೋಗಳು ನಿಮಗೆ ಬಂದು ಮೊದಲು ತಲುಪ್ತಾ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನಾನು ಮಜ್ಜಿಗೆ ಕಡಿತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಈ ಥರ ಕಡ್ಗೋಲು ಇರುತ್ತಲ್ಲ, ಇದು ಕೈ ಕಡ್ಗೋಲು ಅಂತೀವಿ, ಇದರಲ್ಲಿ ಕಡಿಬೇಕು. ಈ ಥರ ಕಡಿದು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಬೇಕು ಫ್ರೆಂಡ್ಸ್. ಬೆಣ್ಣೆ ಎಲ್ಲ ಇದಾಗುತ್ತೆ, ಅದು ನೊರೆ ಎಲ್ಲ ಇಂಬ್ರಿ ಬೆಣ್ಣೆ ಬರುತ್ತಲ್ಲ, ಆವಾಗ ನಾವು ಬೆಣ್ಣೆ ತೆಗಿಬೇಕು ಫ್ರೆಂಡ್ಸ್. ಈ ಥರ ಕಡಿಬೇಕು, ಓಕೆನಾ? ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಮಜ್ಜಿಗೆ, ಅದಕ್ಕೋಸ್ಕರ ಹೇಳ್ತಿರೋದು. ಇದು ಬೆಣ್ಣೆನ ಹಾಲು ಹಾಕ್ಸ್ಕೊಂಡ್ರೆ ಬೆಣ್ಣೆನೂ ಬರುತ್ತೆ, ಮಜ್ಜಿಗೆನೂ ಸಿಗುತ್ತೆ ಅಲ್ವಾ? ನಮ್ಗೆ ಹಾಲೂ ಉಪಯೋಗಿಸ್ಬೋದು. ತ್ರೀ ಒನ್ ತ್ರೀ ಇನ್ ಅಂತ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ? ಈ ಇದು ನಮಗೆ ಬೆ ಈ ಥರ ಕಡಿಯೋದ್ರಿಂದ ಕೈ ಎರಡೂ ಕೈ ಈ ಥರ ಜೋಡಿಸಿ ಕಡಿತೀವಲ್ಲ ಫ್ರೆಂಡ್ಸ್, ಅಂಗೈಗೆ ವ್ಯಾಯಾಮ ಆದಂಗೆ ಆಗುತ್ತೆ ನಮಗೆ. ಎಲ್ಲ ಆರ್ಗನ್ಸ್ಗಳು ನಮ್ಮ ಪಾಮಲ್ಲಿ ಕೈ ಅಂಗೈಯಲ್ಲೂ ಅಂಗಾಲಲ್ಲೂ ಇರ್ತವೆ ಫ್ರೆಂಡ್ಸು. ಅದಕ್ಕೋಸ್ಕರ ನಾವು ಇವಾಗ ನಾವು ಮಸಾಜ್ ಮಾಡ್ದಂಗೆ ಆಗುತ್ತೆ. ಹಾಗೆ ಮಸಾಜ್ ಮಾಡ್ಕೊಳ್ರಿ ಅಂದರೆ ನಾವು ಯಾವ ರೀತಿ ಪೆಡಿಕ್ಯುಲರ್ ಅಂತ ಹೇಳ್ತೀವಲ್ಲ, ಸಾರಿ, ಇದು ಅದೇನು ಮಸಾಜ್ ಆಕ್ಯುಪಂಚರ್ ಥೆರಪಿ ಏನೋ ಹೇಳ್ತಾರೆ ಫ್ರೆಂಡ್ಸ್, ಅದು ಆ ರೀತಿ ಈ ಥರ ಅಂಗೈಗೆ ಮಸಾಜ್ ಮಾಡ್ದಂಗೆ ಆಗುತ್ತೆ ನಮಗೆಲ್ಲ. ದೇಹದ ಅಂಗಾಂಗಗಳು ನಮ್ಮ ಕೈ ಅಂಗೈಯಲ್ಲೂ ಮತ್ತು ನಮ್ಮ ಅಂಗ್ ಪಾದಗಳಲ್ಲೂ ಇರ್ತವೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇಲ್ಲೆಲ್ಲ ನಮ್ಮ ಹೃದಯ ಭಾಗ ಮತ್ತು ಕಿಡ್ನಿ, ಕಣ್ಣು ಎಲ್ಲದೂ ಇಲ್ಲಿ ಇರ್ತವೆ ಅಂಗೈಗಳಿಗೆ. ಅದಕ್ಕೋಸ್ಕರ ನಾವು ಮಸಾಜೂ ಆದಂಗೆ ಆಗುತ್ತೆ, ನಮ್ಗೆ ಕಡ್ದಂಗೂ ಆಗುತ್ತೆ ಅಲ್ವಾ ಫ್ರೆಂಡ್ಸ್? ಇದನ್ನು ನೀವು ಪಾಲನೆ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ, ಓಕೆನಾ? ನಾನು ಮಜ್ಜಿಗೆ ಕಡಿತೀನಿ. ಸಾಕಷ್ಟು ಮಾತಾಡಿದ್ರೆ ನಿಮಗೂ ತಲೆನೋವು ಹೋಗುತ್ತೆ ಅಲ್ವಾ? Okay, bye friends.
ನೋಡಿ ಫ್ರೆಂಡ್ಸ್, ಇಷ್ಟು ಬೆಣ್ಣೆ ಬಂದಿದೆ ಇವಾಗ ಕಡ್ದಿದ್ದು. ನೋಡಿ, ಈ ಥರ ಅಲೆ ನಾವು ಕಡಿದ್ರೂ ಇದಕ್ಕೇನು ಅಂಟಲ್ಲ, ಆವಾಗ ಬೆಣ್ಣೆ ಪೂರ್ತಿ ಬಂದಿದೆ ಅಂತ ಇದು ಕಡವಲ್ಗೆ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಇಷ್ಟು. ಇದನ್ನು ನಾನು ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ತೀವಲ್ಲ, ಅದಕ್ಕೆ ನೈವೇದ್ಯಕ್ಕಂತ ತೊಗೊಂಡು ಹೋಗ್ತೀನಿ. ಇದನ್ನೇ ಬೇರೆ ಕಾಸ್ತೀನಿ. ಇವಾಗ ನನ್ನ ನಮ್ಮ ತವ್ರ ಮನೆಯಿಂದ ಕಳಿಸಿರೋದು ಆಕಳು ತುಪ್ಪ, ಅದು ನಾಟಿ ಜವಾರಿ ಆಕಳ ಅಂತಾರೆ, ನಾಟಿ ಆಕಳ ಅಂತಾರಲ್ಲ ಅದ್ರದ್ದು. ಇದು ನಾನು ಹಾಲು ಹಾಕ್ಸ್ಕೊತೀನಿ. ಇದು ಎಮ್ಮೆ, ಇದು ಎಮ್ಮೆ ಹಾಲು ಹಾಕ್ತಾರೆ ಇಲ್ಲಿ, ಅದಕ್ಕೋಸ್ಕರ ಇದು ವೈಟ್ ಇದೆ. ನಾಟಿ ಹಸುವಿಂದಾದರೆ ಹಳದಿ ಕಲರ್ ಇರುತ್ತೆ ಫ್ರೆಂಡ್ಸ್. ಇದನ್ನು ನಾನು ಯಲ್ಲಮ್ಮ ಗುಡ್ಡಕ್ಕೆ ನೈವೇದ್ಯಕ್ಕಂತ ತೊಗೊಂಡೋಗ್ತೀನಿ, ಇಲ್ಲಾಂದರೆ ಅದನ್ನು ಅದು ತೊಗೊಂಡೋಗ್ತೀನಿ. ಇವಾಗ ನಾನು ಇದನ್ನು ಬೆಣ್ಣೆನ ಒಂದಿನ ಹಂಗೆ ಇಡ್ತೀನಿ ಫ್ರಿಡ್ಜ್ ಒಳಗೆ, ಯಾಕಂದರೆ ಅದು ಅವಾಗೇ ಕಾಸಿದರೆ ಸರಿ ಇರಲ್ಲ, ಅದಕ್ಕೋಸ್ಕರ ಮರುದಿನ ಕಾಸ್ಬೇಕಿದನ್ನ. ಇವಾಗ ನಮ್ಮ ತಾಯರು ಕಳಿಸಿದಾರಲ್ಲ ನಮ್ಮ ತವ್ರ ಮನೆಯಿಂದ ಆಕಳದ ಬೆಣ್ಣೆ, ಅದನ್ನು ಕಾಸ್ತೀನಿ ಫ್ರೆಂಡ್ಸ್. ಮಜ್ಜಿಗೆನೂ ಸಿಗ್ತತೆ, ಬೆಣ್ಣೆನೂ ಸಿಗುತ್ತೆ, ಹಾಲೂ ಉಪಯೋಗಿಸ್ಬೋದು ಫ್ರೆಂಡ್ಸ್ ಈ ಥರ ಮಾಡಿಕೊಂಡ್ರೆ ನಾವು. ನೋಡಿ ಫ್ರೆಂಡ್ಸ್, ಇದು ನನ್ನ ನಮ್ಮ ತವ್ರ ಮನೆಯಿಂದ ತಂದಿರೋದು. ಇದು ಆಕಳು ತುಪ್ಪ, ಆಕಳದ ಬೆಣ್ಣೆ ಇದು. ಇವಾಗ ಇದರಲ್ಲಿ ತುಪ್ಪ ಕಾಸ್ತೀನಿ. ಅದು ಅಲೆ ಎಮ್ಮೆದು ಬೆಣ್ಣೆ ಇದು ನೋಡಿ ಫ್ರೆಂಡ್ಸ್, ಈ ಈ ಥರ ಇರುತ್ತೆ ವೈಟು. ಮತ್ತು ಇದು ಇದು ಆಕಳದ ತುಪ್ಪ ಬೆಣ್ಣೆ ಅಲ್ಲ, ಅದಕ್ಕೆ ಈ ಥರ ಇರುತ್ತೆ ಫ್ರೆಂಡ್ಸ್. ಇದನ್ನು ನಾನು ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಎರಡು ಮೂರು ಸಲ ಆಮೇಲೆ ತುಪ್ಪ ಕಾಸ್ತೀನಿ ಫ್ರೆಂಡ್ಸ್.